ಮಾಜಿ ಮಂತ್ರಿಗಳು, ಶಾಸಕರು, ಮಾಜಿ ಮಂತ್ರಿಗಳಾಗಿರುವಂಥ ರಮಾನಾಥ್ ರೈಯವರು ನನ್ನ ಮೇಲೆ ಒಂದು ಆರೋಪವನ್ನು ಮಾಡಿದ್ದಾರೆ. ತಾವೆಲ್ಲ ನೋಡಿ ನಿಮ್ಮ ನಿಮ್ಮ ಸಮಕ್ಷಮದಲ್ಲಿ ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡೆ. ಈ ದಿನ ಎಲ್ಲ ಪತ್ರಿಕೆಯಲ್ಲಿ ಬಂದು ಆ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ತುರ್ತಾಗಿ ಕರೆದಿದ್ದೇವೆ. ಜನತೆಯನ್ನು ದಿಕ್ಕು ತಗ್ಗಿ ತಪ್ಪಿಸುವುದೇ ಕಾಂಗ್ರೆಸ್ನ ಬುದ್ಧಿ. ಕಾಂಗ್ರೆಸ್ ಪಕ್ಷವು ಹಿಂದಿನಿಂದಲೂ ಕೋಮುವಾದಿ ಪಕ್ಷಗಳೊಂದಿಗೆ ಕೈಜೋಡಿಸಿಕೊಂಡು ಅಧಿಕಾರ ಗಿಟ್ಟಿಸಿಕೊಳ್ಳುತ್ತಿರುವ ವಿಚಾರ ಬಂಟ್ವಾಳದ ಜನತೆಗೆ ತಿಳಿದಿರು ಜನರಿಗೆ ತಿಳಿದಿದ್ದು, ಈ ವಿಷಯದಲ್ಲಿ ಸಮಾಜವನ್ನು ದಿಕ್ಕು ತಪ್ಪಿಸುವ ಕೆಲಸ ಕಾಂಗ್ರೆಸ್ ಪಕ್ಷವು ಮಾಡುತ್ತಿದ್ದು, ಇದಕ್ಕೆ ಪೂರಕ ಎಂಬಂತೆ ರಮಾನಾಥ್ ರೈಯವರ ಮಾತುಗಳೇ ಪ್ರಮುಖ ಸಾಕ್ಷಿಯಾಗಿದೆ. ಅಂದರೆ ಕಾಂಗ್ರೆಸ್ ಪಕ್ಷದ ರಮಾನಾಥ್ ರೈಯವರು ನಿನ್ನೆ ದಿನ ತಮ್ಮ ಪಕ್ಷದ ಬ್ಲಾಕ್ ಅಧ್ಯಕ್ಷರ ಪದಗ್ರಹಣ ಸಂದರ್ಭದಲ್ಲಿ ಆಡಿದ ಮಾತುಗಳೊಂದಿಗೆ ಯಾರ ಡಿ ಎನ್ ಎ ಯಾರೊಂದಿಗೆ ಲಿಂಕ್ ಆಗಿದೆ ಎಂದು ಸ್ಪಷ್ಟವಾಗಿ ಅವರೇ ತಿಳಿಸಿದ್ದಾರೆ. ಬಂಟ್ವಾಳದ ಅಮಾಯಕ ಹಿಂದೂ ಕಾರ್ಯಕರ್ತ ಶರೀಫ್ ಶರತ್ ಮಡಿವಾಳ, ಪುತ್ತೂರಿನ ಪ್ರವೀಣ್ ನೆಟ್ಟಾರ್ ಹತ್ಯೆ ಸಹಿತ ಸಾಲು ಸಾಲು ಹಿಂದೂ ಕಾರ್ಯಕರ್ತರ ಕೊಲೆ ಪ್ರಕರಣ, ಕಾರ್ಕಳದ ಹಿಂದೂ ಯುವತಿಯರ ಮೇಲೆ ಅತ್ಯಾಚಾರ, ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಪ್ರಕರಣ ಮುಂತಾದ ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ನಿಷೇಧಿತ ಪಿ ಎಫ್ ಐನ ರಾಜಕೀಯ ಅಂಗಸಂಸ್ಥೆಯಾದ ಎಸ್ ಡಿ ಪಿ ಐನ ಜೊತೆ ಕೈಜೋಡಿಸಿರುವುದು ಸರಿಯಾ ಒಮ್ಮೆ ಆಲೋಚಿಸಿ. ಇದರಿಂದ ಎಸ್ ಡಿ ಪಿ ಯೊಂದಿಗೆ ಹೊಂದಾಣಿಕೆ ಮಾಡಿರುವುದು ಕಾಂಗ್ರೆಸ್ ಪಕ್ಷ ಎಂದು ದಾಖಲೆಯಿಂದ ತಿಳಿದು ಬರುತ್ತದೆ. ಎಸ್ ಡಿ ಪಿ ಐನೊಂದಿಗೆ ಮೈತ್ರಿಯನ್ನು ಸಮರ್ಥಿಸುವ ಸಲುವಾಗಿ ರಮಾನಾಥ್ ರೈಯವರು ಆರೋಪ ಮಾಡಿದ್ದು, ಈ ಆರೋಪ ದುರುದ್ದೇಶ ಕೂಡಿ ದುರುದ್ದೇಶದಿಂದ ಕೂಡಿರುವುದು ಪುರಸಭೆಯ ದಾಖಲೆಗಳಿಂದ ತಿಳಿದು ಬಂದಿರುತ್ತದೆ. ಈ ಹಿಂದೆ ಅಂದರೆ ಎರಡು ಸಾವಿರದ ಹತ್ತರಲ್ಲಿ ನಾನು ಪುರಸಭೆಯ ಅಧ್ಯಕ್ಷ ಅಧ್ಯಕ್ಷನಾಗುವ ಸಂದರ್ಭದಲ್ಲಿ ಕಾಂಗ್ರೆಸ್ನ ಪುರಸಭೆಯ ಇಬ್ಬರು ಸದಸ್ಯರಿಂದ ಸದಸ್ಯರಿಂದ ಹೊರತು ಮುಸ್ಲಿಂ ಲೀಗ್ನ ಬೆಂಬಲದಿಂದ ಅಲ್ಲ. ಆ ಸಂದರ್ಭದಲ್ಲಿ ಮುಸ್ಲಿಂ ಲೀಗ್ ಪಕ್ಷದಿಂದ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲಾಗಿದ್ದು, ಚುನಾವಣೆಯಲ್ಲಿ ಕಾಂಗ್ರೆಸ್ನ ಎರಡು ಪುರಸಭಾ ಸದಸ್ಯರಾದ ವಸಂತಿ ಗಂಗಾಧರ್ ಮತ್ತು ಸ್ವರ್ಣಲತಾ ಎಸ್ ಮಲ್ಲಿಯವರು ಬೆಂಬಲದಿಂದ ನಾನು ಪುರಸಭಾ ಅಧ್ಯಕ್ಷರಾಗಿದ್ದು ವಿನಃ ಮುಸ್ಲಿಂ ಲೀಗಿನ ಬೆಂಬಲದಿಂದ ಅಲ್ಲ. ಈ ಚುನಾವಣೆಯಲ್ಲಿ ಸ್ವತಃ ರಮಾನಾಥ್ ರೈಯವರೇ ಮತದ ಸಹ ಮತದಾನದಲ್ಲಿ ಭಾಗವಹಿಸಿದ್ದು, ಇದು ಅವರಿಗೆ ತಿಳಿದಿಲ್ಲವೇ? ಇದರಿಂದ ಯಾರ ಡಿ ಎನ್ ಎ ಬಗ್ಗೆ ಮಾತನಾಡುವ ನೈತಿಕತೆ ರಮಾನಾಥ್ ರೈಗೆ ಇಲ್ಲವಾಗಿದ್ದು, ನಿಮ್ಮ ಸುಳ್ಳು ಆರೋಪಗಳು ಬಂಟ್ವಾಳದ ಜನತೆಗೆ ಗೊತ್ತಿರುವ ವಿಚಾರ. ಈ ಬಗ್ಗೆ ನಿಮಗೆ ಮರೆತು ಹೋಗಿದ್ದರೆ ಪುರಸಭೆಯ ದಾಖಲೆಯನ್ನು ಪರಿಶೀಲಿಸುವುದು ಉತ್ತಮ. ತಮಗೆ ಈಗಾಗಲೇ ದಾಖಲೆಯನ್ನು ಸಹ ಕೊಟ್ಟಿದ್ದೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಆಗಿರುವ ಅವಮಾನ ತಪ್ಪಿಸಿಕೊಳ್ಳುವ ತಪ್ಪಿಸಿಕೊಳ್ಳಲು ಬಿಜೆಪಿಯ ಮೇಲೆ ಆರೋಪ ಮಾಡಿ ರೈ ಅವರಿಗೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬನ್ನಿ, ಅದು ನಿಮ್ಮ ತಾಕತ್ತು. ಅದು ಬಿಟ್ಟು ಎಸ್ ಡಿ ಪಿ ಐಯೊಂದಿಗೆ ಒಳೊಂದು ಒಪ್ಪಂದ ಮಾಡಿ ಅಧಿಕಾರ ಮಾಡುವುದು ಕಾಂಗ್ರೆಸ್ ಪಕ್ಷಕ್ಕೆ ನಾಚಿಕೆಗೇಡಿನ ವಿಚಾರ. ಎಸ್ ಡಿ ಪಿ I ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ ಎಂದು ನೀವು ಅನೇಕ ಬಾರಿ ಕಡೆ ಹೇಳಿದ ಮಾತು ನಿಮಗೆ ಮರೆತಿರಬಹುದು, ಆದರೆ ಬಂಟ್ವಾಳದ ಜನತೆಗೆ ಮರೆತಿಲ್ಲ.
ಇದೀಗ ಇಲ್ಲಿನ ರಾಜಕೀಯ ಇತಿಹಾಸದಲ್ಲಿ ನೀವು ಮಾಡಿದ್ದು ಅಲ್ಪಸಂಖ್ಯಾತರ ಓಲೈಕೆ ಅಲ್ಲವೇ? ಇದೀಗ ಎಸ್ ಡಿ ಪಿ I ಜೊತೆ ನಿಮ್ಮ ಒಳ ಒಪ್ಪಂದ ಅಲ್ಲವೇ? ಬಿಜೆಪಿ ಅಧಿಕಾರ ದಕ್ಕಿಸುವುದೇ ಕಾಂಗ್ರೆಸ್ನ ಉದ್ದೇಶ. ಇದಕ್ಕಾಗಿ ಯಾರೊಂದಿಗೂ ಮೈತ್ರಿ ಮಾಡಿಕೊಳ್ಳಲು ಸಿದ್ಧ ಎಂದು ರಮಾನಾಥ್ ರೈಯವರ ಹೇಳಿಕೆಯಿಂದಲೇ ಗೊತ್ತಾಗುತ್ತದೆ ಅವರ ಮಾತಿನ ಒಳ ಅರ್ಥ. ಮೂರು ಜನ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡಿದ್ದೇವೆ, ಕಾಂಗ್ರೆಸ್ಸಿಂದ, ಮುಸ್ಲಿಂ ಲೀಗ್ನಿಂದ ಮತ್ತು ಬಿಜೆಪಿಯಿಂದ. ಅವರು ಯಾರ್ಯಾರಿಗೆ ಮತವನ್ನು ಹಾಕಿದ್ದಾರೆ ಎಂದು ಆ ದಾಖಲೆಯಲ್ಲಿ ಇದೆ.
ಇದೆ. ದಿನೇಶ್ ಭಂಡಾರಿ ಅವರಿಗೆ ಹದಿಮೂರು ಓಟು, ಮೊಹಮ್ಮದ್ ಎನ್ ಹತ್ತು, ಮೊಹಮ್ಮದ್ ಇಕ್ಬಾಲ್ ಎರಡು. ಯಾರ್ಯಾರು ಯಾರ್ಯಾರಿಗೆ ಹಾಕಿದಾರಂತ ಕೂಡ ಇದರಲ್ಲಿದೆ.
ಫಸ್ಟ್ ಟರ್ಮ್ ಅಲ್ಲಿ ಮುಸ್ಲಿಂ ಲೀಗ್ ಮತ್ತೆ ಕಾಂಗ್ರೆಸ್ನ ವಸಂತಿ ಗಂಗಾಧರ್ ಅವರು ಬಿಜೆಪಿಯ ಪರವಾಗಿ ಮತ ಚಲಾಯಿಸಿದ್ರಿಂದ ಬಿಜೆಪಿಗೆ ಮತ್ತು ಕಾಂಗ್ರೆಸ್ಗೆ ಹದಿಮೂರು ಮತಗಳಾಯಿತು. ಆ ಸಂದರ್ಭ ಟೈ ಆಯಿತು. ಆ ಸಂದರ್ಭದಲ್ಲಿ ಚೀಟಿ ಎತ್ತುವ ಮೂಲಕ ಅಧ್ಯಕ್ಷರಾಗಿ ನಮ್ಮ ಪಕ್ಷದ ಯಶೋಧರ್ ಅವರು ಅಧ್ಯಕ್ಷರಾಗಿ, ಮಹಮ್ಮದ್ ಇಕ್ಬಾಲ್ ಮುಸ್ಲಿಂ ಲೀಗಿನ ಮಹಮ್ಮದ್ ಇಕ್ಬಾಲ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ.
ಸಿ ಟಿ
ಚೀಟಿ ಎತ್ತುವ ಮೂಲಕ
ಈಗ ನಿಮ್ಮ ಟರ್ಮಲ್ಲಿ ಎಷ್ಟೆಷ್ಟು ಸೀಟ್ ಇತ್ತು ಬಿಜೆಪಿ ಕಾಂಗ್ರೆಸ್?
ಬಿಜೆಪಿಗೆ ಮತ್ತೆ
ಕಾಂಗ್ರೆಸ್ಗೆ ಎಷ್ಟೆಷ್ಟು ಸೀಟ್? ಹತ್ತು ಮತ್ತೆ ಹದಿಮೂರ?
ಅಲ್ಲ, ನಮಗೆ ಎಂ ಪಿ ಮತ್ತೆ
ಅದೌದು, ಅದು ಪುರಸಭೆ ಮೆಂಬರ್ಸ್ ಇಪ್ಪತ್ತೈದು ಇದ್ದದಲ್ವಾ?
ಒಟ್ಟಿಗೆ ಹತ್ತು ಮತ್ತೆ
ಹೌದು ಇಪ್ಪತ್ತೈದು,
ಬಿಜೆಪಿಯಲ್ಲಿ ಹದಿಮೂರು ಇದ್ರು.
ಬಿಜೆಪಿ ಹದಿಮೂರು ಅಂತ ಹೇಳಿದ್ರೆ
ಒಟ್ಟು ಇಪ್ಪತ್ತೈದು, ಇಪ್ಪತ್ತ್ಮೂರು ಮೆಂಬರ್ ಇದ್ದಲ್ಲ, ಒಂದು ಎಮ್ ಎಲ್ ಎ, ಒಂದು
ಇಪ್ಪತ್ತ ಮೂರು ಮೆಂಬರ್.
ಹಾಂ ಹಾಂ ಹಾಂ
ಎಂ ಪಿ, ರಮಾನಾಥ್ ರೈ ಮತ್ತೆ ನಳಿನ್ ಕುಮಾರ್ ಕಟೀಲ್, ಇಪ್ಪತ್ತ್ಮೂರು ಸದಸ್ಯರು.
ಹಾಂ.
ಅದು ಯಾರ್ಯಾರಿಗೆ ಹಾಕಿದಾರಂತ ಇಲ್ಲಿ ಓಟು ಇದೆ. ಯಾರಿಗೆ
ನಂತರ ಪಕ್ಷಕ್ಕೆ ಸ ಪ್ರಾಥಮಿಕ ಸದಸ್ಯರು ಕೊಟ್ಟ ನಂತರ ಅದನ್ನು ಇದು ಮಾಡಿದ್ದಾರೆ.
ಇನ್ನೊಂದೇನು,
ಚುನಾವಣೆ
ಇದು ಅವರು ಮಾಡಿದ್ದು ಉಪಾಧ್ಯಕ್ಷ ಸ್ಥಾನಕ್ಕೆ ಮೊನ್ನೆ ಏನು ಮೈತ್ರಿಯನ್ನು ಮಾಡಿಕೊಂಡಿದ್ದಾರೆ. ಅವನ ಮೇಲೆ ಕ್ರಿಮಿನಲ್ ಹಿನ್ನೆಲೆಯಲ್ಲಿ ಉಳ್ಳ ಅವನು. ಎನ್ ಐ ದಾಳಿಯ ಸಂದರ್ಭದಲ್ಲಿ ಏನು ಉಪ್ಪಿನಂಗಡಿ ಸ್ಟೇಷನ್ ಮುಂದೆ ಪ್ರತಿಭಟನೆ ಸಂದರ್ಭ ಕಲ್ಲು ಪ್ರತಿಭಟನೆ ಆಯಿತು. ಆ ಸಂದರ್ಭದಲ್ಲಿ ಕಲ್ಲು ಬಿಸಾಡಿದಂತ ಕೇಸ್ ಅವನ ಮೇಲೆ ಇದೆ. ಈಗಲೂ ಅವನು ಅಪರಾಧಿ. ಅವನು ಅಂತವನನ್ನು ಇವತ್ತು ಇದು ಉಪಾಧ್ಯಕ್ಷರನ್ನು ಕಾಂಗ್ರೆಸ್ನವರು ಬೆಂಬಲದೊಂದಿಗೆ ಉಪಾಧ್ಯಕ್ಷ ಆಗಿದ್ದಾರೆ. ಅದನ್ನ ನಾವು ಖಂಡಿಸುವುದು.
ಕಳೆದ ಬಾರಿ ಖಾಲಿ ಅವರು ಎಸ್ ಡಿ ಖಾಲಿ ಬಾಯಿ ಬಾಯಿ ಬೆಂಬಲದಾಗಿ ಕೈ ಎತ್ತಿಸಿದ್ದಾರೆ. ಈ ಸರ್ತಿ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿದ್ದಾರೆ, ಉಪಾಧ್ಯಕ್ಷರನ್ನು ಕೊಟ್ಟು ಮಾಡಿದ್ದಾರೆ.
ಅಧಿಕಾರ ಹಸ್ತಾಂತರ ಮಾಜಿ ಅಧ್ಯಕ್ಷ ಅಧಿಕಾರ ಹಸ್ತಾಂತರ ಮಾಡುದು ಅಂತ. ಚುನಾವಣಾ ಪ್ರಕ್ರಿಯೆ ಹೇಗೆ ಅಂತ ಹೇಳಿದ್ರೆ, ಚುನಾವಣೆ ಮುಗಿದ ಕೂಡಲೇ ಆ ಪುಸ್ತಕವನ್ನು ಚುನಾವಣಾಧಿಕಾರಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹ್ಯಾಂಡ್ ಓವರ್ ಮಾಡುದು.
ಕೊಡೋದು, ಇಲ್ಲದ್ರೆ ಅವರ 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 ಕೊಟ್ಟ ಡೇಟಿಗೆ ಮಾಡಬೇಕು.
ಆ ಪುಸ್ತಕದಲ್ಲಿ ಅವರು ಸಹಿ ಹಾಕ್ತಾರೆ.
ಈಗ ಇದರಲ್ಲಿ ನೋಡಿ, ನಮಗೆ ಕೊಟ್ಟ ಅಧಿಕಾರ ಹದಿನೆಂಟಕ್ಕೆ ಅಧಿಕಾರ, ಹದಿನೆಂಟನೇ ತಾರೀಕಿಗೆ ಚುನಾವಣೆ ಆಗಿದೆ ಎರಡು ಸಾವಿರದ ಹತ್ತಾರು ಆಗಸ್ಟ್ ಇಪ್ಪತ್ತ ತಾರೀಕಿಗೆ ಚುನಾವಣೆಯಲ್ಲಿ ಅಧಿಕಾರಿಗಳು ಹಸ್ತಾಂತರ ಮಾಡಿದರು.
ಅದೇ ಕೂಡಲೇ ಹಾಗೆ ನೀವು ಕೂಡಲೇ ದಸ್ತಖತ್. ನೀವು ನಿಮ್ಮ ಯಾವುದು ನಿಮ್ಮ ಗುಣ ಅನುಗುಣವಾಗಿ ಅವರು ಆ ಕ್ಯಾಡರ್ ಕೂತ್ಕೊಳ್ಳಿ, ಆದರೆ ಅಧಿಕಾರ ಇಮಿಡಿಯೇಟ್ಲಿ ಟ್ರಾನ್ಸ್ಫರ್ ಆಗಿ ಹೋಗುದು. ಅದು ಇವ ಬಂದು ಅಧಿಕಾರ ಕೊಡೋದು ಅಂತೇಳಿ ಎಲ್ಲ ಮಾಧ್ಯಮದಲ್ಲಿ ಬಂದಿದೆ. ನಾಚಿಕೆ ಹೇಗೆ ಅನಿಸುದು.
ಒಂದು ಆಡಳಿತಾಧಿಕಾರಿಯವರು ಕೊಡಬೇಕಿತ್ತು, ಎ ಸಿ ಅವರು ಅಧಿಕಾರ ಹಸ್ತಾಂತರ ಮಾಡಬೇಕು.
ಅದಲ್ಲದೆ ಒಂದೂವರೆ ವರ್ಷ ಆಡಳಿತಾಧಿಕಾರಿಯ ಚಾರ್ಜಿನಲ್ಲೇ ಇತ್ತು. ಯಾರಿಗೂ ಅದು ಪುರಸಭೆಯಲ್ಲಿ ವಾಸ್ತವ ಇದ್ದವರಿಗೆ ಮಾತ್ರ ಮತದಾನ ಇತ್ತು ಸ್ಟಾರ್ಟಿಂಗ್ನಲ್ಲಿ. ಆವಾಗ ಒಂದು ಓಟಿಗೋಸ್ಕರ ರಮಾನಾಥ್ ಅವರು ಗೋಡನ್ನಲ್ಲಿ ಸಮೇತ ಡೋರ್ ನಂಬರ್ ಹಾಕಿಸ್ಕೊಂಡಿದ್ದಾರೆ ತುಂಬೆಯಲ್ಲಿ. ದಾಖಲೆ ಸಮೇತ ಉಂಟು, ಬೇಕಾದ್ರೆ ನಾನು ಅದನ್ನು ಕೂಡ ಕೊಡ್ತೇನೆ. ಟಿ ಎಂ ಮುಂಡಪ್ಪ ಶೆಟ್ಟಿ ಇವರ ಗೋಡನ್ ಇತ್ತು, ದಾಖಲೆ ಸಮೇತ ಕೊಡ್ತೇನೆ ನಾನು. ಅವರು ಆ ಕ್ಯಾಡರಿಗೆ ಕೂಡ ಇಳಿತಾರೆ, ಒಂದು ಶಾಸಕರಾಗಿ ಆ ಕ್ಯಾಡರಿಗೆ ಇಳಿತಾರೆ ಅವರು. ಅದರಿಂದ ನಮಗೇನು ಬೇಜಾರಿಲ್ಲ ಅದರಲ್ಲಿ. ನಾವು ಹೋರಾಟ ಮಾಡಿಕೊಂಡೇ ಬಂದವರು, ನಮಗೆ ಅದಕ್ಕೆ ಏನೋ ತಾಪತ್ರ ಇಲ್ಲ.